ಧಾರವಾಡದ ಬಾಸೆಲ್ ಮಿಷನ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ತೆರವಾಗಿದ್ದ ಸಹ ಶಿಕ್ಷಕರ ಹುದ್ದೆಗಳ ಭರ್ತಿ ಮಾಡಿಕೊಳ್ಳುವಂತೆ ನೀಡಲಾಗಿರುವ ಆದೇಶವನ್ನು ಕೂಡಲೇ ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಸಿಎಸ್ಐ ಸದಸ್ಯ ಮೆಲ್ಟಿನ್ ಗುಡಗುಂಟಿ ಒತ್ತಾಯಿಸಿದರು. ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಈ ಶಾಲೆಯಲ್ಲಿ ನೇಮಕಾತಿ ಆದೇಶವು ನಿಯಮಾನುಸಾರ ಆಗಿಲ್ಲ. ಕೂಡಲೇ ಈ ಒಂದು ನೇಮಕಾತಿ ಆದೇಶವನ್ನು ರದ್ದು ಮಾಡಬೇಕು ಮತ್ತು ಅಲ್ಲಿ ಅನ್ಯಾಯವಾದಂಥ ಸಹ ಶಿಕ್ಷಕರಿಗೆ ನ್ಯಾಯ ಕೊಡಬೇಕು. ಈಗಾಗಲೇ ಸಾಕಷ್ಟು ಕಾನೂನು ಹೋರಾಟ ನಾವು ಮಾಡುತ್ತಿದ್ದು, ಮುಂದೆ ಸಹ ಈ ಶಾಲೆಯ ವಿರುದ್ಧ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು.
ಒಬ್ಬರಾದಂತಹ ಶ್ರೀ ಮಾರ್ಟಿನ್ ಬೋರ್ಗಾವಿ ಅವರು ಯಾವುದೇ ಅಧಿಕಾರ ಇಲ್ಲದಿದ್ದರೂ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಸಹ ಶಿಕ್ಷಕರ ಹುದ್ದೆಯನ್ನು ಭರ್ತಿ ಮಾಡಿಕೊಳ್ಳಲು ಅವರು ಪ್ರಸ್ತಾವನೆಯನ್ನು ಸಲ್ಲಿಸಿರುತ್ತಾರೆ. ಅದರೊಳಗೆ ಇರುವಂಥ ಎಲ್ಲ ದಾಖಲೆಗಳು ಕೊಟ್ಟಿಯಾಗಿದೆ. ಅವರು ಟ್ರಸ್ಟಿನ PTR ಶೀಟ್ನಲ್ಲಿ ಅವರ ಹೆಸರ ಎಂಟ್ರಿ ಇಲ್ಲ. ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂಬುವಂಥಕ್ಕೆ ಯಾವುದೇ ಮೀಟಿಂಗ್ ಮಾಡಿಲ್ಲ ಮತ್ತು ಯಾವುದೇ ರೆಸೊಲ್ಯೂಷನ್ನೂ ಇಲ್ಲ. ತಮಗೆ ತಿಳಿದಂಥ ರೆಸೊಲ್ಯೂಷನ್ಗಳನ್ನು ತಾವೇ ಮಾಡಿಕೊಂಡು ಯಾವುದೇ ಟ್ರಸ್ಟಿಗಳನ್ನು ಇಟ್ಟುಕೊಳ್ಳಲಾರದೆ ಸುಮ್ಮನೆ ಕೊಟ್ಟಿಯಾಗಿ ಎಲ್ಲ ದಾಖಲೆಗಳನ್ನು ಸೃಷ್ಟಿ ಮಾಡಿ ಹಲವಾರು ದಾಖಲೆಗಳನ್ನು ಇದಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಸಬ್ಮಿಟ್ ಮಾಡಿ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಸಂಸ್ಥೆ, ಶಾಲಾ ಶಿಕ್ಷಣ ಮಂಡಳಿ ಅವರಿಂದ ನೇಮಕಾತಿ ಆದೇಶವನ್ನು ಪಡೆದಿರುತ್ತಾರೆ. ಸುಮಾರು 4 ಸಂಸ್ಥೆಗಳಲ್ಲಿ ಬಾಸೆಲ್ ಮಿಷನ್ ಹೈಯರ್ ಎಜುಕೇಷನ್ ಸೆಂಟರ್ನ ಅಡಿಯಲ್ಲಿ ಬರುವಂತಹ 4 ಶಾಲೆಗಳಲ್ಲಿ ಸುಮಾರು 12 ಪೋಸ್ಟ್ಗಳನ್ನು ಅವರು ನೇಮಕಾತಿಗಾಗಿ ಆದೇಶ ನೇಮಕಾತಿಗಾಗಿ ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದರು. ಆ ಪತ್ರಿಕಾ ಪ್ರಕಟಣೆಯಲ್ಲಿ ಆ ಒಂದು ಆದೇಶದ ನಂಬರನ್ನು ದಾಖಲಿಸಿದ್ದಾರೆ. ಆ ಆದೇಶದ ಪ್ರಕಾರ ಸುಮಾರು 2 ತಿಂಗಳ ಒಳಗಡೆ ಎಲ್ಲ ಪ್ರಕ್ರಿಯೆಗಳನ್ನು ಸಂಪೂರ್ಣ ಮಾಡಿ ಇವರಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ DDPIಯಿಂದ ಅನುಮೋದನೆಗೊಂಡ ಮೇಲೇ ಅವರನ್ನು ನೇಮಕಾತಿ ಮಾಡಬೇಕು, ಸಹ ಶಿಕ್ಷಕರನ್ನು ನೇಮಕಾತಿ ಮಾಡಬೇಕಂತ ಆದೇಶ ಇದ್ದರೂ ಕೂಡ ಸುಮಾರು 9 ತಿಂಗಳ ಕಾಲ ಯಾವುದೇ ಸಂದರ್ಶನ, ಸಹ ಶಿಕ್ಷಕರ ನೇಮಕಾತಿಗಾಗಿ ಸಂದರ್ಶನ ಕರೆಯದೆ 9 ತಿಂಗಳಾದ ಮೇಲೆ ಈಗ ಅವರಿಗೆ ಅನುಮೋದನೆ ತೆಗೆದುಕೊಳ್ಳದೆ, ಅದರಲ್ಲಿ ಸ್ಪಷ್ಟವಾಗಿ ಆದೇಶದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದ್ದರೂ ಅವರು ಅದನ್ನು ಎಲ್ಲ ಆ ನಿಯಮಗಳನ್ನು ಗಾಳಿಗೆ ತೂರಿ ಅದನ್ನು ಅವ್ರು ನೇಮಕಾತಿ ಮಾಡಿರ್ತಾರೆ. ಮತ್ತು ಅವರು ಈಗ ಯಾರ್ಯಾರು ಶಿಕ್ಷಕ ಅಭ್ಯರ್ಥಿಗಳಿದ್ದಾರಲ್ಲ, ಅವರೆಲ್ಲ ಮಸ್ಟರ್ನಲ್ಲಿ ಸಿಗ್ನೇಚರ್ ಮಾಡ್ತಾ ಇಲ್ಲ, ಒಂದು ನೋಟ್ಬುಕ್ನಲ್ಲಿ ಸುಮ್ಮನೆ ತಗೊಳ್ತಾ ಇದ್ದಾರೆ. ಈ ಸಂಬಂಧ ಈಗ ಆಲ್ರೆಡಿ ಕೋರ್ಟ್ನಲ್ಲಿ ನಾನು ಕೇಸನ್ನು ದಾಖಲೆ ಮಾಡಿದ್ದೇನೆ. ಎಜುಕೇಷನ್ ಅಪಲೇಟ್ ಟ್ರಿಬ್ಯುನಲ್ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಕೇಸು ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರು ತರಾತುರಿಯಾಗಿ ತಮಗೆ ಬೇಕಾದಂಥ ಅಭ್ಯರ್ಥಿಗಳಿಗೆ ಯಾವುದೇ ಸಂದರ್ಶನವನ್ನು ಸರಿಯಾಗಿ ನಡೆಸದೆ, ಅನುಮೋದನೆ ತೆಗೆದುಕೊಳ್ಳದೆ, ಸ್ಪಷ್ಟವಾಗಿ ಉಲ್ಲೇಖವಾಗಿದ್ದರೂ ಆದೇಶದಲ್ಲಿ ಅದನ್ನೆಲ್ಲ ಗಾಳಿಗೆ ತೂರಿ ಅವರು ನೇಮಕಾತಿ ಮಾಡಿಕೊಂಡಿದ್ದಾರೆ. ಇದರಿಂದ ನಮ್ಮ ಕ್ರೈಸ್ತ ಸಮಾಜದ ಬಡ ಮಕ್ಕಳಿಗೆ, ಬಡ ಅರ್ಹ ಸಹಶಿಕ್ಷಕ ಅಭ್ಯರ್ಥಿಗಳಿಗೆ ತುಂಬ ಅನ್ಯಾಯವಾಗಿರ್ತದೆ. ಇದನ್ನು ಸರಿಪಡಿಸಬೇಕಂತೇಳಿ ನಾವು ಬಹಳಷ್ಟು ಸಲ ಎಲ್ಲ ಇದಕ್ಕೆ DDPI ಆಫೀಸಿಗೆ ಅಡ್ಡಾಡಿದ್ವಿ, ಇವರು ಅಪರ ಆಯುಕ್ತರ ಕಚೇರಿಗೂ ಹೋದ್ವಿ. ಅವರು ನಾಳೆ ಬರ್ರಿ, ನಾಡ್ದು ಬರ್ರಿ, ಇವತ್ತಿಲ್ಲ, ಬರೀ ಇಲ್ಲ ಸಲ್ಲದ ಸಬೂಬುಗಳನ್ನು ಹೇಳುತ್ತಾ ನಮಗೆ ಅವರು ಹಾಗೆ ಸುಮ್ಮನೆ ಸಾಗು ಹಾಕಿದ್ದಾರೆ. ಇದರಿಂದ ಬಹಳಷ್ಟು ಹಣದ ಪ್ರವಾಹ ನಡೀತಿದೆ ಅಂತೇಳಿ ನಮಗೆ ಸಂದೇಹನೇ ಇಲ್ಲ ಅನ್ನಿಸ್ತಾ ಇದೆ ನಮಗೆ. ಅದಕ್ಕೆ ದಯಮಾಡಿ ಇದನ್ನು, ಈ ಒಂದು ಆದೇಶವನ್ನು ರದ್ದುಗೊಳಿಸಿ, ಇನ್ನು ಸರಿಯಾಗಿ ಇವರು ಟ್ರಸ್ಟಿನಲ್ಲಿ ಸರಿಯಾಗಿ ಅವರು ಟ್ರಸ್ಟಿ ಆಗಬೇಕು ಮೊದಲು, ಅದಾದಮೇಲೆ ಅವರು ಅಧ್ಯಕ್ಷರಾಗಬೇಕು. ಆಮೇಲೆ ಅದರಿಂದ ಜಿಲ್ಲಾ ನ್ಯಾಯಾಲಯದಿಂದ ಅವರು ಇದು ತಗೊಳ್ಬೇಕು. ಏನಂತ ಹೇಳಿದರೆ, ಆಡಳಿತ ಮಂಡಳಿಯ ಸದಸ್ಯರ ಪಟ್ಟಿಯ ಅನುಮೋದನೆಯನ್ನು ತಗೊಳ್ಕೊಳ್ಬೇಕು. ಆ ಒಂದು ಆದೇಶದ ಪ್ರತಿಯನ್ನು ಎಲ್ಲ ಇದರೊಳಗೆ ಅವ್ರು ಲಗತ್ತಿಸಬೇಕು. ಅದನ್ನು ಲಗತ್ತಿಸಿಲ್ಲ. ಆದರೂ ಸಹಿತ ಇವರು ಸುಮ್ಮನೆ ಲಗತ್ತಿಸಿದ್ದಾರೆ ಅಂತೇಳಿ ಅವರು ಚೆಕ್ ಲಿಸ್ಟ್ನಲ್ಲಿ ಇದು ಮಾಡಿಕೊಂಡು ಪ್ರಸ್ತಾವನೆ ಸಲ್ಲಿಸಿದಾಗ ಚೆಕ್ ಲಿಸ್ಟ್ನಲ್ಲಿ ಎಲ್ಲ ಸಲ್ಲಿಸಿದ್ದಾರೆ, ಅವರು ಲಗತ್ತಿಸಿದ ಆಗಿದೆ ಅಂತೇಳಿ ಸುಳ್ಳು ಹೇಳಿದ್ದಾರೆ. ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಮತ್ತು ಎಲ್ಲ ತಮಗೆ ಹೆಂಗೆ ಬೇಕು ಹಾಗೆ ಮಾಡಿಕೊಂಡು ಒಟ್ಟು ಅದನ್ನು ತರಾತುರಿಯಲ್ಲಿ ಈ ಒಂದು ಪ್ರಕ್ರಿಯೆಯನ್ನು ಮುಗಿಸಿ ನೇಮಕಾತಿಯನ್ನು ಮಾಡಿ ಸಾಕಷ್ಟು ಹಣದ ಅವ್ಯವಹಾರವನ್ನು ಮಾಡಿ ತಮ್ಮ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಅವರು ವಿಚಾರ ಮಾಡಿದ್ದಾರೆ. ದಯಮಾಡಿ ಇದನ್ನು ತಾವು ಪತ್ರಿಕೆಯಲ್ಲಿ ಪ್ರಕಟ ಮಾಡಿ ಮತ್ತು ಇವರಿಗೆ ಸಾರ್ವಜನಿಕ ಶಿಕ್ಷಣ ಅಧಿಕಾರಿಗಳಿಗೆ ಅವರಿಗೆಲ್ಲ ಪ್ರಶ್ನೆಗಳನ್ನು ಕೇಳಿ, ಯಾಕೆ ಹೀಗೆ ಮಾಡಿದ್ದೀರಿ, ಕಾನೂನನ್ನು ಗಾಳಿಗೆ ಯಾಕೆ ತೂರಿದ್ದೀರಿ ಅಂತ ದಯಮಾಡಿ ತಾವೆಲ್ಲರೂ ಅವ್ರು ಕೇಳಬೇಕಂತ ನಾನು ಕೇಳಿಕೊಳ್ತೇನೆ.